ಮಾತಾಡಿದ್ರೆ ಜಾಸ್ತಿ ನೋವಾಗ್ತದೆ, ಸುಮ್ಮನಿದ್ಬಿಡು.
ಪರವಾಗಿಲ್ಲ ಮೇಡಮ್, ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು ಮೇಡಮ್.
ಆಯಿತು, ಸುಳ್ಳು ಹೇಳ್ಬೇಡ, ನಿಜಾನೇ ಹೇಳು.
ಈಗ ಅವ್ರು ಏನು ಹೇಳ್ತಾರೆ ಗೊತ್ತಾ, ನಿಮ್ಮ ಹೆಸರು ಮರ್ತ್ಕೊಬಿಟ್ಟು ನಾನು ಅವಾಗ ಯಾರು ಕಳಗಿಸ್ತವ್ರು ಅಂದರೆ ನಾನೇನು ಹೇಳಲಿ, ಟೆನ್ಷನ್ ನನಗೆ ತುಂಬ ಇದೆ, ಪ್ರಾಣ ಭಯ ಇದೆ.
ನೀನು ಸರಿಯಾಗಿರು, ಕೂಲಾಗಿರಮ್ಮ, ಸರಿಯಾಗ್ತದೆ ಎಲ್ಲ, ಆಯಿತಾ?
ಈಗ ನಿಮಗೆ ಬೇರೆ ಎಲ್ಲಿಗೆ ಪೆಟ್ಟಾಗಿದೆ? ನಡಿಲಿಕ್ಕೆ ಆಗ್ತದೆ ನಿಮಗೆ?
ಸರ್. ಇಲ್ಲೆಲ್ಲ ಪರ್ಚಿ ಅಲ್ಲಲ್ಲೆಲ್ಲ ರಕ್ತ ಎಳೆದು ಬಿಟ್ಟಿದ್ದಾರೆ, ಒಳಗಡೆ ಎಷ್ಟೆಷ್ಟಾಗ್ಲ ಟಾರ್ಚಾಗಿ ರಕ್ತ ಬಂದ್ಬಿಟ್ಟಿದೆ ಎರಡು ಕಡೆನೂ.
ಹ್ಞೂ
ಕೈಯಲ್ಲಿ ನುಲ್ದಿ ಚೆನ್ನಾಗಿ ನಜ್ಜಿ ರೈಲ್ವೆ ಟ್ರ್ಯಾಕ್ ಮೇಲೆ ಇಬ್ಬರು ಗಂಡಸರು ಒಳಗಡೆ ರೈಲ್ ಒಳಗಡೆ ಇಬ್ಬರು ಗಂಡಸರು, 5 ಜನ ಲೇಡೀಸು, 2 ಮಕ್ಕಳು, ಇಬ್ಬರು ದೊಡ್ಡೋರು, ಯಾರೋ ಇನ್ನೊಬ್ರು, ಒಟ್ಟಿನಲ್ಲಿ 5 ಜನ ಲೇಡೀಸು, ಇಬ್ಬರು ಗಂಡಸರು.
ಹ್ಞೂ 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 ಇಲ್ಲ ಬೀಳ್ತದೆ. ಹ್ಞೂ ಇಲ್ಲ ಇಲ್ಲ.
ನೋಡಿ ಇವ್ರು ಮೇಡಮ್ ಹೇಳ್ತಾ ಇದ್ದಾರೆ ಸರ್.
ಹ್ಞೂ
ಕಣ್ಣು ಯಾಕೆ ಮೇಡಮ್ ಕಣ್ಣು?
ಅದೆಲ್ಲ ಹೇಳಿದ್ದು ನಾನು ಬೇರೆ ಹೇಳಿದ್ದು.
ನೋಡಿ ನೋಡಿ, ಇಲ್ಲ ಇಲ್ಲ, ಹಾಗೇನು ತೊಂದರೆ ಹಾಕುದಿಲ್ಲ ನೋಡಿ. ಹ್ಞೂ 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 ಹ್ಞೂ
ನಾನು ನಿಜನೇ ಹೇಳ್ತಾ ಇದ್ದೀನಿ ಸರ್. 50,000 ಕ್ಯಾಶ್, ಒಂದು ಸರ ನಮ್ಮ ಫ್ರೆಂಡ್ಸ್ ಬಂದು ಕೊಟ್ಟಿದ್ರು.
ಹ್ಞೂ
ಅಂದರೆ ನಾನು ತುಂಬ ಸಹಾಯ ಮಾಡಿದೆ ಅವ್ರಿಗೆ.
ಹ್ಞೂ ಹ್ಞೂ
ಅವರು ಈಗ ಅವ್ರ ಹಸ್ಬೆಂಡು ಅವ್ರ ಅತ್ತೆ ಮಾವ ಕಣ್ಣಂಗೆ ಕೊಟ್ಟಿದ್ದಾರೆ.
ಹ್ಞೂ
ಅದು ನನ್ನ ಸ್ವಂತದ್ದದು ಸರ್. ಅದನ್ನು ನಾನು ಬೇಕಾದರೆ ನನ್ನ ಮಾತು ಸುಳ್ಳಾದರೆ ಕೇಳಿ.
ಹ್ಞೂ ಹ್ಞೂ.
ಇವ್ರು ಬಂದು ಒಂದು ಚಹಾ ಕೊಡ್ಸಿದ್ರು.